ದುಡಿತೀವಿ ಪಾರ್ಟ್ ಟೈಮಲ್ಲಿ ಅಂತ ಅಂತೀರಲ್ಲ, ನಿಮ್ಮ ಕಡೆಯವ್ರೆ ನಿಮ್ಮ ಕಂಡ್ರೆ ಆಗಲ್ಲ.
ಹಾಂ ಹಾಂ, ಆಗಲ್ಲ ಆಗಲ್ಲ.
ನಿಮ್ಮ ಫೇಸ್ ತೋರಿಸ್ಬಿಟ್ರೆ ಎಲ್ಲಿ ದುಡಿತೀಯಾ, ಹೆಂಗ್ ದುಡಿತೀಯಾ, ನಮ್ಮ ಕೈಲೇ ಆಗಲ್ಲ, ನಿನ್ನ ಕೈಲಿ ಹೆಂಗಾಗುತ್ತೆ, 75 ವರ್ಷ ಏಜ್ ಆಗಿದೆ ನಿನ್ಗೆ ಹೆಂಗ್ ದುಡಿತೀಯಾ, ನಾವು 25 ವರ್ಷ ಚಿರ ಯುವಕರು, ನಾವು 25 ವರ್ಷದ ಚಿರ ಯುವಕರು, ನಮ್ಮ ಕೈಲೇ ಆಗಲ್ಲ, ಬೆಳಗ್ಗೆಯಿಂದ ಖಾಲಿ ಕೂತಿದ್ದೀವಿ ಅಂತಾರೆ.
ಓಹೋ, ಆಗಲ್ಲ. ಓ ಹಾಗೆ. ಇಲ್ಲ ಇಲ್ಲೇ ಸ್ಟಾಪ್ ಮಾಡಿ ಸರ್. ಇಲ್ಲ ಇಲ್ಲ, ಈಗಿನ ಮಕ್ಕಳೇ ಮುಂದಿನ ರಾಷ್ಟ್ರದ್ರೋಹಿಗಳು ಅಂತಾರೆ.
ಹಾಂ, ಹಂಗೆ. ಅದಕ್ಕೆ ನಿಮ್ಮ ಫೇಸ್ನ ತೋರ್ಸಲ್ಲ. ತಗೊಳ್ಳಿ ನೋಡಿ, ಇವರು ಮೆಜೆಸ್ಟಿಕ್ಕಿಂದ ಕರ್ಕೊಬಂದರು 80 ರೂಪಾಯಿಗೆ 4 ಕಿಲೋಮೀಟ್ರಿಗೆ. ಅದೇ ಹೇಳ್ತಾ ಇದ್ರು ಅವರ ಜೀವನದಲ್ಲಿ ಏನೇನು ಮಾಡಿದ್ದೀನಿ ಅನ್ನೋದನ್ನ. ಪಾರ್ಟ್ ಟೈಮಲ್ಲಿ 75 ವರ್ಷ ಏಜ್ ಆಗಿದೆ, ಅವ್ರ ಫೇಸ್ ತೋರ್ಸಲ್ಲ.
ಬೇಡ.
ಒಳ್ಳೇದಾಗಲಿ ಯಜಮಾನ್ರೆ, ಮಾಡಿ ಮಾಡಿ.
Okay, thank you.
ಹಾಂ, ಅದು ನಿಮ್ಗೆ ಹಂಗೆ ಅನ್ಸುತ್ತಾ?
ಓಹೋ, ಅದೇನು ಗೊತ್ತಾಗತ್ತೆ?
ಅಲ್ಲಿ ಹಿಂದೆಗಡೆ ಒಬ್ರು ಕುಣ್ಸ್ಕೊ ಹೋಗ್ತಾ ಇರ್ತೀವಲ್ಲ, ನಮ್ಮ ಅನ್ನದ್ ನೀವು ಕಿತ್ಕೊಂಡು ತಿಂತಾ ಇದ್ದೀರಾ ಅಂತಾರೆ, ಹಂಗಾಗುತ್ತಾ?
ಓಹೋ, ಅವ್ರವ್ರ ಪಾಡು ಅವ್ರವ್ರ ಹೊಟ್ಟೆ ಪಾಡು.
ಇವಾಗ ನಿಮಗೆ ಕೇಳೋಕ್ ಮುಂಚೆ 4 ಜನದ ಹತ್ರ ಕೇಳ್ದೋ, 150 200 ರೂಪಾಯಿ ಅಂದರು
ಓಹೋ ಓಹೋ, ಸಾಕಾ ಮಾಡ್ರೆ
4 ಕಿಲೋಮೀಟ್ರಿಗೆ. ಹಾಂ, ಹಂಗೆ ಕೇಳಿದ್ರೆ ಯಾರು ಹತ್ತುತ್ತಾರೆ ಆಟೋ?
ಯಾರು ಹತ್ತೋದು ಇಲ್ಲ.
ನೀವು ಕೇಳಿದ್ರಿ 80 ರೂಪಾಯಿ ಅಂದ್ರಿ, ಓಲಾ ಊಬರಲ್ಲಿ 70 ರೂಪಾಯಿ ತೋರಿಸ್ತಾ ಇದೆ ಅಷ್ಟೇ. ಅದು ಕೇಳೋಕೆ ಒಂದು ನ್ಯಾಯ ಇರುತ್ತಲ್ವ?
ನ್ಯಾಯ ಅದು.
ಆಮೇಲೆ ನಾ ಆ ಏರಿಯಾಗೆ ಹೋಗಲ್ಲ, ಆ ಏರಿಯಾದಿಂದ ನಾನು ಖಾಲಿ ಬರಬೇಕಾಗುತ್ತೆ.
ಹಾಂ ಹಾಂ, ಹೌದೌದೌದು, ಅದೆಲ್ಲ ಇದೆ. ನಾನು ನೋಡಿ ಯಾವ ಸ್ಟ್ಯಾಂಡಿಗೂ ಹಾಕಲ್ಲ, ಹೋಗ್ತಾ ಇರೋದು ಕೆಲಸ ಮುಗಿದ ತಕ್ಷಣ ಯಾರು ಯಾರು ಕೈ ತೋರಿಸ್ತಾರೋ ಹೋಗೋದು
ಹಾಂ, ಯಾರು ಕರೆದ್ರೂ ಹೋಗ್ತೀರಾ, ಡಿಮ್ಯಾಂಡ್ ಮಾಡಲ್ಲ.
ಅಷ್ಟೇ
ಕಿಲೋಮೀಟ್ರ್ ನೋಡ್ತೀರಾ, ಎಷ್ಟು ಅಂತ ಹೇಳ್ತೀರಾ.
ಅಷ್ಟೇ ಅಷ್ಟೇ
ನಿಮ್ಮ ಲೆಕ್ಕ ಕಿಲೋಮೀಟ್ರಿಗೆ 20 ರೂಪಾಯಿ ಅಂತ ಹಾಕೊಂಡಿದ್ದೀರಾ,
ಅಷ್ಟೇ.
ಗೌರ್ಮೆಂಟ್ 18.
18
ಆ ಥರ ಯಾರು ಮಾಡಲ್ವಲ್ಲ ಎಲ್ಲ.
ಆಲ್ಟ್ರೇಷನ್ನು ಆಯಿತು.
ನಾನು ಇನ್ನೊಂದು ಹೇಳ, ಬೈಕ್ ಟ್ಯಾಕ್ಸಿ ಬರೋಕ್ಕೆ ಕಾರಣನೇ ಆಟೋದವ್ರೆ.
ಹೌದು ಹೌದು
ಕಸ್ಟಮರ್ ಹತ್ರ ಸರಿಯಾಗಿ ಮಾತಾಡಿದ್ರೆ ಬೈಕ್ ಟ್ಯಾಕ್ಸಿ ಯಾಕೆ ಬರ್ತಿತ್ತು?
ಹೌದು ಹೌದು,
ನಾವು ಬೈಕ್ ಟ್ಯಾಕ್ಸಿ ಮಾಡೋರು ಹೇಳ್ತೀವ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿ ಅಂತ ಕಸ್ಟಮರ್ಗೆ?
ಇಲ್ಲ, ಹೌದು, ಅವರೇ ಮಾಡ್ತಾರೆ.
ಅವರೇ ಮಾಡೋದು.
ಹೌದು,
ಮಾಡೋರ್ಗೆ ಮಾಡಬೇಡಿ ಅಂತ ಹೇಳೋಕ್ಕಾಗುತ್ತಾ?
ಹೇಳಕ್ಕಾಗಲ್ಲ.
ಅದೇ ಪ್ರಾಬ್ಲಮ್. ಈ ತಿಂಗಳು ಕೋರ್ಟಲ್ಲಿ ಡಿಸೈಡ್ ಆಗುತ್ತಂತೆ, ಬೈಕ್ ಟ್ಯಾಕ್ಸಿ ಬರುತ್ತಾ ಇಲ್ವಾ ನಿಲ್ಲಿಸ್ತಾರೋ ಅಂತ ಗೊತ್ತಾಗುತ್ತೆ.
ಹೌದಾ? ಈಗ ನಿಲ್ಸಿಲ್ಲಲ್ಲ, ನಿಲ್ಸಿದಾರ?
ಹಾಂ,
ಇಲ್ಲ
ಏನು ಬೈಕ್ ಟ್ಯಾಕ್ಸಿ ನಿಲ್ಲಿಸಿಲ್ಲ,
ಅಲ್ಲ, ಬೈಕ್ ಟ್ಯಾಕ್ಸಿ ನಿಲ್ಸಿಲ್ಲ, ಓಡ್ತಾ ಇದೆಯಲ್ಲ.
ಓಡ್ತಾ ಇದೆ.
ಹಾಂ,
ಕೋರ್ಟಲ್ಲಿ ಈ ತಿಂಗಳು ಎಂಡಲ್ಲಿ ತೀರ್ಮಾನ ಆಗುತ್ತೆ.
ತೀರ್ಮಾನ ಆಗುತ್ತೆ.
ತೀರ್ಮಾನ ಆದಮೇಲೆ ಗೊತ್ತಾಗುತ್ತೆ ಬರುತ್ತಾ ಬರಲ್ವಾ ಅಂತ.
ಹಾಂ
ಈ ಭಾರತದಲ್ಲಿ 11
ಹಾಂ
ಸ್ಟೇಟಲ್ಲಿ ಆಲ್ರೆಡಿ ಪರ್ಮಿಷನ್ ಕೊಟ್ಟಿದ್ದಾರೆ ಮಾಡ್ಬೋದು ಅಂತ.
ಕೊಟ್ಟಿದ್ದಾರೆ. ಹಾಂ, ಇಲ್ಲಿ ಹೈಕೋರ್ಟ್ ತೀರ್ಪು ಆಗಬೇಕು.
ಅಲ್ಲೆಲ್ಲ ಅಲ್ಲಿ ಅಲ್ಲಲ್ಲೇ ಇರೋ ಸ್ಟೇಟ್ಗಳಲ್ಲಿ ಇರೋ ಹೈಕೋರ್ಟು ತೀರ್ಮಾನ ಕೊಟ್ಟಿದ್ದಾರೆ.
ಹಾಂ, ಇಲ್ಲಿ ಹೈಕೋರ್ಟು ಅಲ್ಲಿ.
ಇನ್ನು ಈ ಹೈಕೋರ್ಟ್ ಏನು ತೀರ್ಮಾನ ಕೊಡುತ್ತೆ ನೋಡಬೇಕು. ಯಾಕಂದ್ರೆ ಎಲ್ಲ ಸ್ಟಾರ್ಟ್ ಆಗಿದ್ದು ಇಲ್ಲಿಂದಾನೆ,
ಹೌದೌದು.
ಬೆಂಗಳೂರಲ್ಲೇ ಇರೋದು ಎಲ್ಲರದು ಆಫೀಸು. ನಿಮ್ಗೆ ಅನ್ಸುತ್ತಾ ಬೈಕ್ ಟ್ಯಾಕ್ಸಿ ಅವರು ನಿಮ್ಮ ಹೊಟ್ಟೆ ಅನ್ನ ಕಿತ್ಕೊಂಡು ತಿಂತವ್ರೆ ಅಂತ?
ನಮ್ಗೆ ಅದೆಲ್ಲ ಎಂಥದೂ ಇಲ್ಲ ಮಾರ್ರೆ, ನಮ್ಗೇನು ಅನ್ವಯಿಸೋದೇ ಇಲ್ಲ.
ಹಾ, ಅನ್ಸಲ್ಲ. ಯಾರು ಸೋಂಬೇರಿ ಇರ್ತದೆ ಅವ್ರಿಗೆ ಅನ್ಸ್ತದೆ.
ಅಷ್ಟೇ ಅಷ್ಟೇ.
ಅವ್ರು ಅವ್ರು ಹೋಗಿದ್ದ ಜಾಗಕ್ಕೆ ಹೋಗೋದು.
ಒಂದಷ್ಟು ಬಾಡಿಗೆ ಹೊಡಿತಾರೆ, ಅಲ್ಲಿ ಎಣ್ಣೆ ಅಂಗಡಿಗೆ ಹೋಗ್ತಾರೆ MRPಗೆ, ಅಷ್ಟೇ ಸೆಟ್ಲ್ ಆಯ್ತಾರೆ ಅಷ್ಟೇ.
ಹಾ, MRPಗೆ ಹೋಗಿ ಸೆಟ್ಲ್ ಆಯ್ತಾರೆ.
ಮಾರು ದಿವಸ ಕಾಫಿ ಟೀ ಕಾಸಿರಲ್ಲ.
ಹಾ,
ಏ ಕೊಡ್ಸಾ ಶಾಸ್ತ್ರಿ ಅಂತಾರೆ.
ನಿಮ್ಮ ಫ್ರೆಂಡ್ಸೇ ಇದ್ದಾರೆ,
ನಾವು ಯಾರು ಫ್ರೆಂಡ್ ಇಟ್ಕೊಂಡೇ ಇಲ್ಲ ಗುರು, ಯಾವ ಫ್ರೆಂಡ್ಸು ಬೇಡ ಅಂತ ನಮ್ಮ ಪಾಡಿ ನಾವು ಹೋಗೋದು ಅಷ್ಟೇ.
ಇಟ್ಕೊಳ್ಳೋದಿಲ್ಲ. ಹ್ಮ್. ನಿಮ್ ನೋಡಿ ಒಂದು ಇದಾಯ್ತು, ನಮ್ ಮೋಟಿವೇಶನ್ ಸಿಕ್ತು.
ಹಾಂ ಹಾಂ.
ಏನಂದ್ರೆ ನೀವು 75 ವರ್ಷ ಏಜ್ ಆದ್ರೂ ಇನ್ನೊಂದು ಕೆಲಸ ಮಾಡ್ಕೊಂಡು ಈ ಕೆಲಸ ಪಾರ್ಟ್ ಟೈಮಲ್ಲಿ ಮಾಡ್ತಾ ಇದ್ದೀರಾ, ಯಾರ ಮೇಲೂ ಡಿಪೆಂಡ್ ಆಗಿಲ್ಲ.
5 ಗಂಟೆ ಅಲಾರಾಮ್ ಇಟ್ಟಿದ್ದೆ, ಎದ್ದೆ, ಸ್ನಾನ ಮಾಡಿದೆ, ಸೀದಾ ಹೋದೆ.
ಹ್ಮ್ ಹ್ಮ್.
ಒಂದೆರಡು ಬಾಡಿಗೆ ಹೊಡ್ಕೊಂಡು ಕೋಣನಕುಂಟೆ ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಅಲ್ಲೊಂದು 100 ಜನಕ್ಕೆ ತರಕಾರಿ ಒಬ್ಬನೇ ಮಾಡಿದೆ.
ಹಾ ಹಾ,
ಆಮೇಲೆ ಸಪ್ಲೈ ಅಂತೆ.
ಅಷ್ಟೇ ಮಾಡಿ ಆರಾಮಾಗಿ ಒಂದು 3-4 ಅವರ್ ಮಾಡಿದ್ರು ಒಂದು 500 ರೂಪಾಯಿ ಮಾಡ್ತಾ ಇದ್ದೀರಾ, ಸಾಕು.
ಸಾಕು. ನಿದ್ದೆ ಬಂತಾ ನಿದ್ದೆ ಮಾಡೋದು ಗಾಡಿ ಒಳಗೆ ಅಷ್ಟೇ.
ಹ್ಞೂ, ಅಷ್ಟೇ.
ಹಾಂ,
ಗ್ಯಾಸ ಏನಿದು?
LPG
LPG. ಎಷ್ಟು ಕೊಡುತ್ತೆ ಮೈಲೇಜು?
ಬರುತ್ತೆ ಒಂದು 20-22 ಬರುತ್ತೆ.
1 ಲೀಟ್ರಿಗೆ, 1 kgಗೆ.
ಎಲೆಕ್ಟ್ರಿಕ್ ಗಾಡಿ ಹಾಕೋಣ ನೋಡಿದೆ, ಇನ್ನೇನಕ್ಕೆ ನಮ್ದು ರಿಟೈರ್ಡ್ ಟೈಮು
ಎಲೆಕ್ಟ್ರಿಕ್ ಗಾಡಿಗೆ 5 ಲಕ್ಷ ಬೇಕು,
ಇಲ್ಲ, 3.5 ಇರ್ಬೇಕು.
3.5 ಲಕ್ಷ.
ಹಾಂ, ಎಲ್ಲ ಬಜಾಜು ಬಿಟ್ಟಿದ್ದಾನೆ, TVS ಬಿಟ್ಟಿದ್ದಾನೆ, ಆ ಮಂತ್ರನ ಮಂತ್ರ ಮಂತ್ರ ಅದು ಬಿಟ್ಟಿದ್ದಾನೆ.
ಅದು ಮೈಲೇಜ್ ಕಮ್ಮಿ ಅವು. ಹಾಂ, ಮಾಂತ್ರ ಅಂದರೆ ಅವು ಮೈಲೇಜ್ ಕಮ್ಮಿ, 3.5 ಅವೆಲ್ಲ 5 ಲಕ್ಷದ.
ಹೌದೌದು. ಬ್ಯಾಟ್ರಿ ಗೀಟ್ರಿ ಹೋಯ್ತು ಅಂದರೆ ಭಾಳ ಕಾಸ್ಟ್ಲಿ ಅದು.
5 ವರ್ಷ ನಿಮಗೆ ಗ್ಯಾರಂಟಿ ಕೊಡ್ತಾರೆ.
ಹೌದೌದು.
5 ವರ್ಷದಲ್ಲಿ ನಿಮ್ಗೆ ಏನೇ ಬ್ಯಾಟ್ರಿ ಆಯಿತು ಏನೇ ಆಯಿತು ಅಂದರು ನಿಮಗೆ ಫ್ರೀಯಾಗಿ ಸರ್ವಿಸ್ ಮಾಡ್ತಾರೆ.
ಹಾಂ, ಕೊಡ್ತಾರೆ.
ಇಲ್ಲಾಂದ್ರೆ ಯಾರೂ ತಗೊಳಲ್ಲ.
ಹೌದು
ಈ ಇದು ಗ್ಯಾಸ್ ಗಾಡಿ ಎಲ್ಲ ಹಂಗಲ್ಲ. ನೀವು ಶೋರೂಮಿಂದ ಹೊರಗೆ ತಂದು ಇಂಜಿನ್ ಏನಾದ್ರು ಹೋಯ್ತು ಅಂದರೆ ಅದು ಅಲ್ಲೇ ನಿಮ್ಮದೇ, ಅದು ಅವ್ರದ್ದು ಹಂಗಲ್ಲ.
ಹೌದೌದು. ಅಷ್ಟೇ ಅಷ್ಟೇ.
ಶೋರೂಮಿಂದ ನೀವು ಹೊರಗೆ ತಂದು 5 ವರ್ಷದೊಳಗೆ ಏನೇ ಆಯಿತು ಅಂದರು ಫ್ರೀಯಾಗಿ ಸರ್ವಿಸ್ ಮಾಡ್ತಾರೆ ಬ್ಯಾಟ್ರಿದು.
ಹಾಂ ಹಾಂ. ಏನು ನಮ್ಮದು LPG ಬಂದಿದೆ, CNG ಬಂದಿದೆ.
ಹ್ಞೂ, ಎಲ್ಲ ಇದೆ.